Mahadevapura Premier League season two Mahadevapura ಕ್ಷೇತ್ರದ ಗುಂಜೂರಿನ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣದಲ್ಲಿ ಮಹದೇವಪುರ Premier League season two cricket ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಗುಂಜೂರು ಫ್ರೆಂಡ್ಸ್ ಮತ್ತು ಟೀಂ ಇಂಡಿಯಾ ಸಹಯೋಗ ಹಾಗೂ ಜಿಟಿ ನಾಗೇಶ್, ಬಿವಿ ಸುನೀಲ್ ಕುಮಾರ್ ಬಾಬು ನೇತೃತ್ವದಲ್ಲಿ ಆಯೋಜನೆಗೊಂಡಿದ್ದ ನಾಲ್ಕು ದಿನಗಳ ಹೊನಲು ಬೆಳಕಿನ ಕ್ರೀಡಾಕೂಟದಲ್ಲಿ ಪೊಲೀಸರ ಎಂಟು ತಂಡಗಳು ಹಾಗೂ ಮಹದೇವಪುರದ ಹತ್ತು ತಂಡಗಳು ಭಾಗವಹಿಸಿ ಪ್ರಶಸ್ತಿಗಾಗಿ ಸೆಣಸಾಟ ನಡೆಸಿದವು. ಮಹದೇವಪುರ ಪ್ರೀಮಿಯರ್ ಲೀಗ್ನಲ್ಲಿ ವಿಜೇತ ತಂಡವಾಗಿ ಉಜ್ವಲ ಟೀಮ್ ಪ್ರಥಮ ಬಹುಮಾನ, ದ್ವಿತೀಯ ಸ್ಥಾನವನ್ನ ಬಾಬು ಇಲೆವೆನ್ ಪಡೆದರೆ ತೃತೀಯ ಸ್ಥಾನ ಸುನೀಲ್ ಆಚಿವರ್ಸ್ ಪಾಲಾಯಿತು. ಇನ್ನು ಪೊಲೀಸ್ ಠಾಣೆಗಳ ವಿಭಾಗದಲ್ಲಿ ಜೀವನ್ ಭೀಮಾ ನಗರ ಸಂಚಾರಿ ಠಾಣೆ ಪ್ರಥಮ ಸ್ಥಾನ ಪಡೆದರೆ ದ್ವಿತೀಯ ಸ್ಥಾನ ವರ್ತೂರು ಪೊಲೀಸರು ಪಡೆದರು. ವಿಜೇತ ತಂಡಗಳಿಗೆ ಮಾಜಿ ಸಚಿವ ಎಚ್ ನಾಗೇಶ್, ಸ್ವಾಭಿಮಾನಿ ಬಳಗದ ಮುಖಂಡ ಕುಪ್ಪಿ ಮಂಜುನಾಥ್, ಮುಖಂಡರಾದ ಜಗದೀಶ್ ರೆಡ್ಡಿ, ಬಸವರಾಜ ಪ್ರಶಸ್ತಿಗಳನ್ನು ಪ್ರದಾನ.
ಪುರ ಪ್ರೀಮಿಯರ್ ಲೀಗ್ ಟೂ ಮೊದಲನೇ ಆವೃತ್ತಿಯಲ್ಲೂ ನಾವು ಪಾಲ್ಗೊಂಡಿದ್ವಿ. ಅಲ್ಲೂ ಸಹ ನಮ್ಮ ಕ್ರೀಡಾಪಟುಗಳು ತುಂಬ ಒಂದು ಹತ್ತು ಹದಿನೈದು ಟೀಮುಗಳು ಅವತ್ತು ಪಾಲ್ಗೊಂಡಿದ್ವು. ಫಿಲಮ್ ಇಂಡಸ್ಟ್ರಿಯಿಂದ ಆಗಲಿ, ಮತ್ತು ಬೇರೆ ಬೇರೆ ರಂಗಗಳಲ್ಲಿ, ಪೊಲೀಸ್ ಇಲಾಖೆ ಆಗಲಿ, ಇನ್ನೂ ಬೇರೆ ಬೇರೆ ರಂಗಗಳಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ ಇಲ್ಲಿ ಬಂದು ಈ ಒಂದು ಆವೃತ್ತಿಯಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ನಾಗೇಶ್ ಅವರು, ಅಂದರೆ ಮಾಜಿ ಮಂತ್ರಿಗಳು, ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ.
ಸೀಸನ್ ಟೂ ಮ್ಯಾಚ್ಗಳನ್ನ ಥರ್ಸ್ಡೇಯಿಂದ ಇವತ್ತಿನವರೆಗೂ ಆಡಿಸಿದ್ದಾರೆ. ನಾನು ಸುಮಾರು ಎರಡು ಮೂರು ಮ್ಯಾಚ್ ನೋಡಿದೆ ಇವತ್ತು, ಭಾಳ ಚೆನ್ನಾಗಿತ್ತು. ಸೆಮಿಫೈನಲ್ ಅಂತೂ ಭಾಳ ಸೂಪರ್ ಆಗಿತ್ತು, ಚೆನ್ನಾಗಿ ಗೆದ್ದರು ಅವರು. ಭಾಳ ಸಿಕ್ಸರ್ಸ್ ಅದು ಇದು ಅವ್ರದ್ದು ಭರ್ಜರಿ ಹಿಟ್ಸು. ಫೈನಲ್ ನಿರೀಕ್ಷೆ ಮಾಡಿದ್ವಿ ನಾವು, ನಮ್ಮ ಕುಪ್ಪಿ ಮಂಜ ಅದೇ ಮಾತಾಡ್ತಾ ಇದ್ವಿ, ಫೈಟ್ ಬಂದಿಲ್ಲ, ಆದರೂ ಒಳ್ಳೆ ಟೀಮ್ ಗೆಲ್ಬೇಕಲ್ಲ, ಗೆದ್ದೇ ಗೆಲ್ತಾರೆ. ಇನ್ನೊಂದು ಚೆನ್ನಾಗಿ ಆಡಿಲ್ಲ, ಕಳಪೆ ಆಡ್ತು ಅಂತೇನು ಹೇಳಂಗಿಲ್ಲ ಅದು. ಯಾಕಂದ್ರೆ ಫೈನಲ್ ಬರೋದೇ ದೊಡ್ಡ ಸಾಹಸ, ರನ್ನರ್ಸ್ ಆಗಲಿ ಏನೇ ಆಗಲಿ, ವಿನ್ನರ್ಸ್ ರನ್ನರ್ಸ್ ಆಲ್ಮೋಸ್ಟ್ ಈಕ್ವಲ್, ಸ್ವಲ್ಪ ಡಿಫರೆನ್ಸ್ ಅಷ್ಟೇ. ಫೈನಲ್ ಬಂದಿದ್ದು ಒಂದು ಆ, ಒಳ್ಳೇದಾಯ್ತು. ಈಗ ಈ ವರ್ತೂರು ಪೊಲೀಸು, ಆಮೇಲೆ ನಮ್ಮ ಜೀವನ.
ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಫೈನಲ್ ಪಂದ್ಯಾವಳಿಗೆ ನಮ್ಮ ಮುಳಬಾಗಿಲು ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಸಚಿವರು, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಂಥ ಎಚ್ ನಾಗೇಶಣ್ಣವರ ಒಂದು ಸಮ್ಮುಖದಲ್ಲಿ ಇವತ್ತು ನಡೀತು. ಮತ್ತು ಇದನ್ನು ಆರ್ಗನೈಸರ್ ಆಗಿ ನಮ್ಮ ಜಿ ಟಿ ನಾಗೇಶ್ ಅವರು, ಗುಂಜೂರು ಭಾಗದ ಮುಖಂಡರು ಹಾಗೂ ಪವನ್ ಮತ್ತು ತಂಡದವರು ಮತ್ತು ಬಸವರಾಜು ಅವರೆಲ್ಲ ತಂಡ, ಗುಂಜೂರಿನ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಅದ್ಭುತವಾದ ಕ್ರೀಡೆಗೆ ಒತ್ತು ಕೊಟ್ಟಿದ್ದಾರೆ. ಯಾವತ್ತು ಈ ಯುವಕರು ಯುವಕರಿಗೆ ಒಂದು ಶಕ್ತಿ ನೀಡಬೇಕಂತ ಹೇಳಿದ್ರೆ ಅವರು ದುಶ್ಚಟಗಳನ್ನು ಬಿಟ್ಟು ಒಳ್ಳೆ ಕಲೆಗೆ.
ಅಲ್ಲಿ ಗುಂಜೂರು ಗ್ರಾಮದಲ್ಲಿ M P L season two ಅನ್ನು ಏರ್ಪಡಿಸಿದ್ದೀವಿ. ಅದಕ್ಕಾಗಿ ನಮ್ಮ ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಕ್ರೀಡಾಭಿಮಾನಿಗಳು ವ- ಸ- ಸ- ಸಜ್ಜನಿಕೆಯಿಂದ ಅವರ ಒಂದು ಆಟವನ್ನು ಆಡಿ ಬ- ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಅದೆಲ್ಲ ನಮಗೆ ಬ- ಬ- ಗುಂಜೂರು ಗ್ರಾಮಕ್ಕೆ ಆ ಒಂದು ಉತ್ಸಾಹ ಗ- ಗುಂಜೂರು ಗ್ರಾಮಕ್ಕೆ ಸೇರಿದ್ದು ಅಂತ ಹೇಳಿ ನಾನು ಈ ಒಂದು ಮಾತನ್ನು ಹೇಳ್ತೀನಿ.